ಭಾರತದ ವಿರುದ್ಧ ಆಡುವುದಿಲ್ಲ ಖಚಿತಪಡಿಸಿದ ಶೆಹಬಾಜ್ ಷರೀಫ್. ಪಾಕಿಸ್ತಾನ ಪುರುಷರ ಕ್ರಿಕೆಟ್ ತಂಡವು ಭಾರತದ ವಿರುದ್ಧ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯವನ್ನು ಆಡುವುದಿಲ್ಲ ಎಂದು ಪಾಕ್ ಪ್ರಧಾನಿ ಶೆಹಬಾಜ್ ಷರೀಫ್ ಬುಧವಾರ ದೃಢಪಡಿಸಿದ್ದಾರೆ. ಪಾಕಿಸ್ತಾನದಲ್ಲಿ ಸಚಿವ ಸಂಪುಟವನ್ನು ಉದ್ದೇಶಿಸಿ ಮಾತನಾಡಿದ ಶೆಹಬಾಜ್ ಷರೀಫ್, ಪಾಕಿಸ್ತಾನವು ಬಾಂಗ್ಲಾದೇಶದ ಪರವಾಗಿ ನಿಂತಿರೋದ್ರಿಂದ ಮತ್ತು ಕ್ರೀಡಾ ಮೈದಾನದಲ್ಲಿ ಯಾವುದೇ ರಾಜಕೀಯ ಇರಬಾರದು ಎಂಬ ಕಾರಣಕ್ಕೆ ನಾವು ಭಾರತ ತಂಡದ ವಿರುದ್ಧ ಆಡುವುದಿಲ್ಲ ಅಂತ ಬಹಳ ಸ್ಪಷ್ಟವಾದ ನಿಲುವನ್ನ ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಪಂದ್ಯಾವಳಿಯಲ್ಲಿ ಎ ಗುಂಪಿನಲ್ಲಿರುವ ಪಾಕ್ ತಂಡ ಫೆಬ್ರವರಿ ಹದಿನೈದರಂದು ಕೊಲಂಬೋದಲ್ಲಿ ನಿಗದಿಯಾಗಿರುವ ಭಾರತದ ವಿರುದ್ಧ ಪಂದ್ಯವನ್ನು ಬಹಿಷ್ಕರಿಸುವ ನಿರ್ಧಾರವನ್ನು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಐಸಿಸಿಗೆ ಔಪಚಾರಿಕವಾಗಿ ತಿಳಿಸಲು ನಿರಾಕರಿಸಿದೆ ಅಂತ ವರದಿಯಾದ ಕೆಲ ದಿನಗಳ ನಂತರ ಶೆಹಬಾಜ್ ಅವರ ಹೇಳಿಕೆ ಹೊರಬಿದ್ದಿದೆ. ಲೀಗ್ ಪಂದ್ಯವನ್ನು ಬಹಿಷ್ಕರಿಸಲು ಮುಂದಾಗಿರುವ ಪಾಕ್ ಕ್ರಿಕೆಟ್ ತಂಡಕ್ಕೆ ಮತ್ತೊಂದು ಕಂಟಕ ಎದುರಾಗಿದೆ. ಭಾರತ ವಿರುದ್ಧ ಪಂದ್ಯವನ್ನು ಹೊರತುಪಡಿಸಿಯೂ ಅದರ ಇತರ ಪಂದ್ಯಗಳಿಗೆ ಮಳೆ ಅಡ್ಡಿಪಡಿಸುವ ಸಾಧ್ಯತೆ ಹೆಚ್ಚಿರೋದ್ರಿಂದ ಮೆನ್ ಇನ್ ಗ್ರೀನ್ ತಂಡ ಟೂರ್ನಿಯಲ್ಲಿ ಸೂಪರ್ ಎಂಟು ಹಂತಕ್ಕೆ ಪ್ರವೇಶಿಸುವುದೇ ಕಷ್ಟ ಎನ್ನಲಾಗ್ತಾ ಇದೆ. ಭಾರತ ವಿರುದ್ಧದ ಪಂದ್ಯವನ್ನು ಬಹಿಷ್ಕರಿಸುತ್ತಾ ಇರುವುದಕ್ಕೆ ಐಸಿಸಿಯಿಂದ ದಂಡ, ಕಾನೂನು ಸಮರ, ಆರ್ಥಿಕ ನಷ್ಟದ ಭೀತಿಯಲ್ಲಿರುವ ಪಾಕ್ಗೆ ಟೂರ್ನಿಯ ವೇಳೆ ಹವಾಮಾನವು ಬರೆ ಎಳೆಯುವ ಆತಂಕ ಎದುರಾಗಿದೆ ಅಂತ ಹೇಳಿವೆ. ಪಂದ್ಯಾವಳಿಯಲ್ಲಿ ಉದ್ಘಾಟನಾ ದಿನವಾದ ಫೆಬ್ರವರಿ ಏಳರಂದು ನೆದರ್ಲ್ಯಾಂಡ್ಸ್ ವಿರುದ್ಧ, ಫೆಬ್ರವರಿ ಹತ್ತಕ್ಕೆ ಅಮೆರಿಕದ ವಿರುದ್ಧ, ಫೆಬ್ರವರಿ ಹದಿನೆಂಟಕ್ಕೆ ನಮೀಬಿಯಾ ವಿರುದ್ಧ ಪಾಕ್ ಪಂದ್ಯಗಳನ್ನಾಡಲಿದೆ. ಪಾಕ್ನ ಈ ಎಲ್ಲಾ ಪಂದ್ಯಗಳು ಕೊಲಂಬೋದಲ್ಲಿ ನಡೆಯಲಿವೆ. ವಿಚಿತ್ರ ಏನಪ್ಪಾ ಅಂತಂದ್ರೆ ಪಾಕ್ನ ಈ ಪಂದ್ಯಗಳಲ್ಲಿ ಅಮೆರಿಕ ಮತ್ತು ಭಾರತದ ವಿರುದ್ಧ ಪಂದ್ಯಗಳ ವೇಳೆ ಮಳೆ ಸಾಧ್ಯತೆ ಕಡಿಮೆ ಇದೆ. ಆದರೆ ನೆದರ್ಲ್ಯಾಂಡ್ಸ್, ನಮೀಬಿಯಾ ವಿರುದ್ಧದ ಪಂದ್ಯಗಳಿಗೆ ಮಳೆಯ ಭೀತಿ ಇದೆ ಎನ್ನುತ್ತಿದೆ ಕೊಲಂಬೋದ ಹವಾಮಾನ ವರದಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.